ಸಂವಿಧಾನ ವರ್ಸಸ್ ಮನುವಾದ ಏನಿವತ್ತು ಈ ದೇಶದಲ್ಲಿ ಸ್ವತಂತ್ರ ಒಂದು ಎಪ್ಪತ್ತೈದು ವರ್ಷಗಳಾದ್ರೂ ಸ್ವತಂತ್ರ ಮತ್ತು ಸಂವಿಧಾನ ಅದರ ಅಂಗವಾಗಿ ಈ ದೇಶಾದ್ಯಂತ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ಈ ದೇಶದಲ್ಲಿ ಇವತ್ತು ಸಂವಿಧಾನದ ಅಡಿಯಲ್ಲಿ ಈ ದೇಶದ ಅತ್ಯಂತ ಅತ್ಯುನ್ನತ ಲೋಕಸಭೆಯಲ್ಲಿ ಸಂವಿಧಾನದ ಶಿಲ್ಪಿ ನೂರ್ ನಲವತ್ತು ಕೋಟಿ ಜನಸಂಖ್ಯೆ ಇರುವ ಈ ದೇಶದ ಆರಾಧಕ ಈ ಪ್ರಪಂಚದಲ್ಲಿ ನಮ್ಮ ಸಂವಿಧಾನ ಯಾವ ದೇಶದಲ್ಲೂ ಇಲ್ಲ ಯಾಕೆಂದ್ರೆ ಎಲ್ಲ ಆಯಾಮಗಳಲ್ಲಿ ಈ ದೇಶದ ನಾಗರಿಕರಿಗೆ ಯಾವ ರೀತಿ ಸಂವಿಧಾನ ಕೊಟ್ರೆ ಈ ದೇಶ ಬಲಿಷ್ಠವಾಗತ್ತೆ ಅನ್ನೋ ದೂರದೃಷ್ಟಿ ಇಟ್ಟುಕೊಂಡು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಧರಿಸಿದಂತ ಮೇರು ವ್ಯಕ್ತಿ ಅಂತ ವ್ಯಕ್ತಿಯನ್ನ ಈ ದೇಶದ ಒಬ್ಬ ಭ್ರಷ್ಟ ನೀಚ ತಮಗೆಲ್ಲ ಗೊತ್ತಿದೆ ಅಮಿತ್ ಶಾ ಜೈಲಿಗೆ ಹೋಗುತ್ತಾ ಬಂದಂತ ಮನುಷ್ಯ ಆ ಮನುಷ್ಯ ಹೇಳ್ತಾನೆ ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿ ಹೇಳೋದಕ್ಕಿಂತ ದೇವರ ನೆನೆಸಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಮಾತಾಡ್ತಾನೆ ಆಚೆ ಮಾತಾಡಿಲ್ಲ ಇದು ಅತ್ಯಂತ ಖಂಡನೀಯ ಈ ದೇಶಾದ್ಯಂತ ಹಿಂದುಳಿದವರು ದಲಿತರು ಅಲ್ಪಸಂಖ್ಯದವರು ಮೇಲ್ವರ್ಗದವರು ಸೇರ್ಕೊಂಡು ನ ಆರಾಧಿಸ್ತಾರೆ ಅವರ ತತ್ವ ಸಿದ್ಧಾಂತ ಅವರು ಕೊಟ್ಟಂತ ಧರ್ಮಪೀಠ ಸಂವಿಧಾನ ಇಂಥ ಸಂದರ್ಭದಲ್ಲಿ ತುಚ್ಛ ಹೇಳಿಕೆಯನ್ನು ಕೊಟ್ಟಂತ ಅಮಿತ್ ಶಾ ವಿರುದ್ಧವಾಗಿ ಇವತ್ತು ಇಡೀ ದೇಶಾದ್ಯಂತ ದೇಶದ ಉದ್ದಗಲಕ್ಕೂ ಅವರ ವಿರುದ್ಧವಾಗಿ ಕಠೋರ ಶಬ್ದಗಳಿಂದ ಮಾತಾಡ್ತಾ ಇರೋದು ಅಲ್ಲದೆ ಅವ್ರನ್ನ ಆ ಪಕ್ಷದಿಂದ ಉಚಿರಾಚನೆ ಮಾಡಬೇಕು ಇಲ್ಲಾಂದ್ರೆ ಇಡೀ ದೇಶಾದ್ಯಂತ ತಾವೆಲ್ಲ ಬುಗಲಿ ಇರ್ಬೇಕಾಗತ್ತೆ ರಕ್ತ ಕ್ರಾಂತಿ ಆಗ್ಬೇಕಾಗತ್ತೆ ಯಾಕಂದ್ರೆ ಸಂವಿಧಾನ ಅಂಬೇಡ್ಕರ್ಗಿಂತ ದೊಡ್ಡ ವ್ಯಕ್ತಿ ಯಾರು ಇಲ್ಲ ನಮ್ಗೆ ಅವ್ರನ್ನೇ ಈ ರೀತಿ ಬಿಜೆಪಿಯವರು ಮನುವಾದಿಗಳು ಮೊದಲಿಂದಾನು ಇವತ್ತೇನು ಹೊಸದೇನಲ್ಲ ನೂರಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಬತ್ತ ಇದ್ದಾರೆ ಅಂಬೇಡ್ಕರ್ ವಾದವನ್ನ ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾವ ಸಮಾಜಗಳು ನಾವು ಇದ್ದೀವಿ ಇವ್ರ ಯಾರು ಏನು ಮಾಡಕ್ಕಾಗಲ್ಲ ಆ ಸಂವಿಧಾನ ಇರೋದ್ರಿಂದ ನಾವೆಲ್ಲ ಇವತ್ತು ಮೆಕ್ಯಾನಿಕ್ಸಿರ್ಬೋದು ನಮ್ಮ ಆ ಎಲ್ಲ ನಾಯಕರು ಇದ್ದಾರಲ್ಲ ಇವರಾರು ಮುಂದೆ ಬರೋ ಖಾತಾ ಇಲ್ಲ ಆ ಸಂವಿಧಾನ ಅಡಿಯಲ್ಲಿ ಇವತ್ತೇನು ಸವಲತ್ತುಗಳಿದೆ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಇವತ್ತೇನಾದ್ರೂ ನಾವು ಓಡಾಡ್ಬೇಕಾದ್ರೆ ಅದು ಧರ್ಮ ಗ್ರಂಥ ಇದ್ದಂಗೆ ಸಂವಿಧಾನ ಆ ಸಂವಿಧಾನ ಬರೆದಂತ ವ್ಯಕ್ತಿಯನ್ನ ಇವತ್ತು ಈ ತುಚ್ಛವಾಗಿ ಮಾತಾಡ್ತಾ ಈ ಮನೋವಾದಿಗಳ ವಿರುದ್ಧವಾಗಿ ತಾವೇನು ಇಪ್ಪತ್ತ್ ಮೂರನೇ ತಾರೀಕು ಬೆಂಗಳೂರು ಚಲೋ ಇಟ್ಕೊಂಡಿದ್ದೀರಿ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಹಕಾರ ಇರುತ್ತೆ ನಾನು ಅಹಿಂದ ಮುಖಂಡನಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ವಿ ತಾವೆಲ್ಲ ನೋಡಿರಬಹುದು ಯಾಕೆಂದ್ರೆ ಇವತ್ತು ಬಿಜೆಪಿಯವ್ರು ತಾವೆಲ್ಲ ನೋಡಿದ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಏನಾದ್ರು ಅವ್ರ ನಾನ್ನೂರು ಸೀಟ್ ಬಂದಿದ್ರೆ ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತ ಹೇಳಿದ್ರು ನಾವು ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಓಡಾಡಿ ಹೇಳಿದೀವಿ ಸ್ವಲ್ಪ ಏನಾದ್ರು ಎಡವಟ್ಟಾದ್ರೆ ಸಂವಿಧಾನಕ್ಕೂ ಕೈ ಹಾಕ್ತಾರೆ ಬಿಜೆಪಿ ಅವರು ಅಂತ ಹೇಳಿದ್ವಿ ಅದೇನು ದುರಾರ್ ದೃಶ್ಯ ಅವ್ರು ನಾನ್ವರು ಸೀಟ್ ಬರಲಿಲ್ಲ ಸುಮ್ನೆ ಆದ್ರು ಇಲ್ಲಾಂದ್ರೆ ಅವ್ರು ಈ ಬಿಜೆಪಿ ಸರ್ಕಾರ ನೂರಕ್ಕೆ ನೂರು ಅವ್ರ ತಲೆಯಲ್ಲಿತ್ತು ಅವ್ರು ಹೇಳಿದ್ರು ನಾವು ಬಂದ್ರೆ ಸಂವಿಧಾನವನ್ನ ತೆಗಿತೀವಿ ಅಂತ ಅಂತ ಮನುವಾದಿಗಳ ಸರ್ಕಾರ ಇರೋದ್ರಿಂದ ಇವತ್ತು ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಎರಡನೇ ಸಲ ಮುಖ್ಯಮಂತ್ರಿ ಅಂತ ಸಿದ್ದರಾಮಣ್ಣ ಅವರು ಇವತ್ತು ನಮ್ಮ ಪರವಾಗಿದ್ದಾರೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಮೇಲೆ ಅವರು ಆದಿ ನಡ್ಕೊಂಡು ಬಂದಿರೋದ್ರಿಂದ ಇವತ್ತು ಅವರು ನಮ್ಮ ಬಲಭುಜವಾಗಿ ನಿಂತಿದ್ದಾರೆ ಅದರಿಂದ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ ವರ್ಷ ಪೂರ್ತಿ ಆಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಲಾಸ್ಟ್ ಸರ್ಕಾರದಲ್ಲಿ ತೀರ್ಮಾನ ತಗೊಂಡಿದೆ ಅದಕ್ಕೋಸ್ಕರ ಇವತ್ತು ಎಲ್ಲ ನಮ್ಮ ಮುಖಂಡರುಗಳು ಏನು ಮುಳ್ಬಾಲ್ ತಾಲೂಕಿನ ಎಲ್ಲ ದಲಿತ ಎಲ್ಲಾ ಸಂಘಟನೆಗಳ ಮುಖಂಡರು ಇವತ್ತು ಬಂದಿದ್ದೀರಿ ಇದಕ್ಕೆ ನಮ್ಮ ಬೆಂಬಲ ಪೂರ್ತಿ ಇರುತ್ತೆ ಇಪ್ಪತ್ತ್ ಮೂರನೇ ತಾರೀಕು ಜೊತೆಯಲ್ಲಿ ಜೊತೆ ಹೋಗೋಣ ಅಂತ ಹೇಳ್ತಾ ಮಾತು ಮಾತನಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಮಾತನಾಡಿದ